ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಓರ್ವ ತಾತ, ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತ ತಾತ, ಸೈಕಲ್ನಲ್ಲಿ ಈ ಉಂಗುರ, ರಿಂಗು ಇಂಥದ್ದೆಲ್ಲವನ್ನು ಕೂಡ ಮಾರ್ಕೊಂಡು ಓಡಾಡ್ತಾ ಇದ್ದ. ಅದಾದ ಬಳಿಕ ಸೀದಾ ಮುಂಬೈ, ಸೌದಿ ಅರೇಬಿಯಾ ಆ ಕಡೆ ಹೋಗ್ತಾನೆ. ಅಲ್ಲಿಂದ ವಾಪಸ್ ಆಗ್ತಾನೆ. ಬರ್ತಾ ಇದ್ದ ಹಾಗೆ ಸ್ವಲ್ಪ ದಿನದಲ್ಲೇ ಆತನ ಲೈಫ್ ಸ್ಟೈಲ್ ಎಲ್ಲವೂ ಕೂಡ ಚೇಂಜ್ ಆಗಿ ಹೋಗುತ್ತೆ. ಆತ ತನ್ನನ್ನು ತಾನು ಸ್ವಯಂ ಘೋಷಿತ ದೇವಮಾನವ ಅಂತ ಘೋಷಣೆ ಮಾಡ್ಕೊಳ್ತಾನೆ. ಆತನ ಭಕ್ತರ ಸಮೂಹ ಇದ್ದಕ್ಕಿದ್ದ ಹಾಗೆ ಜಾಸ್ತಿ ಆಗುತ್ತೆ. ರಾಜಕಾರಣಿಗಳು, ಅದೇ ರೀತಿಯಾಗಿ ಪೊಲೀಸ್ ಅಧಿಕಾರಿಗಳು, ಹೀಗೆ ಬೇರೆ ಬೇರೆ ಇಲಾಖೆಯಲ್ಲಿ ಇರುವಂಥ ಅಫಿಷಿಯಲ್ಸ್ ಎಲ್ಲರೂ ಕೂಡ ಈತನ ಭಕ್ತರ ಸಾಲಿಗೆ ಸೇರೋದಿಕ್ಕೆ ಆರಂಭ ಆಗಿ ಹೋಗ್ತಾರೆ. ಆತನ ಜೀವನ ಶೈಲಿ ನೋಡ್ತಾ ನೋಡ್ತಾ ಇದ್ದ ಹಾಗೆ ಬದಲಾಗಿ ಹೋಗುತ್ತೆ. ಲಕ್ಸುರಿ ಆದಂಥ ಮನೆಯಲ್ಲಿ ವಾಸ, ಲಕ್ಸುರಿ ಆದಂಥ ಕಾರ್ನಲ್ಲಿ ಓಡಾಟ, ಹಾಗೆ ಏನೇನು ಐಷಾರಾಮಿ ಜೀವನವನ್ನು ಅನುಭವಿಸೋದಿಕ್ಕೆ ಸಾಧ್ಯವೋ ಎಲ್ಲವನ್ನು ಕೂಡ ಅನುಭವಿಸ್ತಾ ಹೋಗ್ತಾನೆ. ಒಂದಷ್ಟು ಮಂದಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಈ ದೇವಮಾನವನ ಹಿಂದೆ ಏನೋ ಒಂದಿದೆ ಎನ್ನುವ ರೀತಿಯಲ್ಲಿ ಸ್ಥಳೀಯ ಪತ್ರಕರ್ತರು ಪ್ರಶ್ನೆಯನ್ನ ಮಾಡ್ತಾರೆ, ವಾಯ್ಸ್ ರೈಸ್ ಮಾಡ್ತಾರೆ, ಒಂದಷ್ಟು ಜನ ಅದಕ್ಕೆ ಧ್ವನಿಗೂಡಿಸ್ತಾರೆ. ಆದರೆ ಅಷ್ಟೊತ್ತಿಗಾಗಲೇ ಆತನ ಭಕ್ತ ಸಮೂಹ ಜಾಸ್ತಿ ಆಗಿ ಹೋಗಿಬಿಟ್ಟಿತ್ತು. ಅಧಿಕಾರಿಗಳು, ಪೊಲೀಸ್ ಇಲಾಖೆಯಲ್ಲಿ ಇದ್ದಂಥವರು ಕೂಡ ಆತನ ಭಕ್ತರಾಗಿಬಿಟ್ಟಿದ್ರು. ಹೀಗಾಗಿ ಒಂದು ಕಡೆಯಿಂದ ಆತ ದೇವರ ಹೆಸರನ್ನ ಹೇಳ್ಕೊಂಡು ಹೆದರಿಸ್ತಾ ಇದ್ದ ಜನರಿಗೆ, ಮತ್ತೊಂದು ಕಡೆಯಿಂದ ಈ ರೀತಿಯಾಗಿ ಕಾನೂನನ್ನ ತನ್ನ ಕೈವಶ ಮಾಡಿಕೊಂಡು ಜನರನ್ನ, ಅಂದ್ರೆ ಯಾರ್ಯಾರು ಪ್ರಶ್ನೆ ಮಾಡ್ತಾ ಇದ್ರು ಅವರನ್ನ ಬೆದರಿಸೋದಕ್ಕೆ ಶುರು ಮಾಡ್ಕೊಳ್ತಾನೆ. ಹೀಗಾಗಿ ಆತನನ್ನ ಪ್ರಶ್ನೆ ಮಾಡೋದಕ್ಕೆ ಯಾರಿಗೂ ಕೂಡ ಸಾಧ್ಯ ಆಗೋದಿಲ್ಲ. ಆದ್ರೆ ಎಷ್ಟು ದಿನ ಅಂತ ಮೆರೆದಾಡೋದಕ್ಕೆ ಸಾಧ್ಯ? ಒಂದಲ್ಲ ಒಂದು ದಿನ ಆತನ ಮುಖವಾಡ ಬಯಲಾಗಬೇಕಲ್ಲ, ಹಾಗೇ ಆಯ್ತು. ಅಂತಿಮವಾಗಿ ಇದೀಗ yogi adityanath ಸರ್ಕಾರ ಆತನ ಮನೆಗೆ ಅಥವಾ ಐಷಾರಾಮಿ ಬಂಗಲೆಗೆ ಬುಲ್ಡೋಜರ್ ಅನ್ನ ನುಗ್ಗಿಸಿದೆ. ನುಗ್ಗಿಸ್ತಾ ಇದ್ದ ಹಾಗೆ ಆತನ ಅಸಲಿಯತ್ತೆಲ್ಲವೂ ಕೂಡ ಬಯಲಾಗಬಿಟ್ಟಿದೆ. ಅದೇನು ಅಂತ ನೀವೆಲ್ಲರೂ ಕೂಡ ಕೇಳಲೇಬೇಕು. ಸದ್ಯ ಇಡೀ ದೇಶಾದ್ಯಂತ ಸದ್ದು ಮಾಡ್ತಿರುವಂತ ಸುದ್ದಿ chhangur baba ಅಂತ ಹೇಳಿ ಎಲ್ಲ ಕಡೆಗಳಲ್ಲೂ ಕೂಡ ವಿಪರೀತ ಚರ್ಚೆ ಆಗ್ತಾ ಇದೆ. ಏನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈತನ ಹೆಸರು chhangur baba ಅಂತ, ಅಲಿಯಾಸ್ ಜಲಾಲುದ್ದೀನ್ ಅಂತಲೂ ಕೂಡ ಈತನನ್ನ ಕರೆಯಲಾಗುತ್ತೆ. ಮೂಲತಃ ಈತ ಉತ್ತರ ಪ್ರದೇಶದ ಬಲರಾಂಪುರದವನು. ನೇಪಾಳ ಗಡಿಭಾಗದಲ್ಲಿ ಬರುವಂತ ಪ್ರದೇಶ, ಅಲ್ಲಿ ಮಧ್ಯಾಪುರ ಎನ್ನುವಂಥ ಒಂದು ಭಾಗ ಇದೆ. ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಈತನ ಓಡಾಟ ಅಥವಾ ಈತನ ವಾಸಸ್ಥಳ. ನಾನು ಆರಂಭದಲ್ಲಿ ಮೆನ್ಷನ್ ಮಾಡಿದ ರೀತಿಯಲ್ಲಿ ಈತ ಸೈಕಲ್ನಲ್ಲಿ ಈ ಉಂಗುರ, ರಿಂಗು ಇದೆಲ್ಲವನ್ನು ಕೂಡ ಮಾರ್ಕೊಂಡು ಓಡಾಡ್ತಾ ಇದ್ದ. ಜನರ ನಡುವೆ ತಕ್ಕ ಮಟ್ಟಿಗೆ ಈತ ಗುರುತಿಸ್ಕೊಂಡಿದ್ದ, ಜನರ ಪ್ರೀತಿಯನ್ನು ಕೂಡ ಗಳಿಸಿಕೊಂಡಿದ್ದಂತಹ ವ್ಯಕ್ತಿ. ಈತನ ಬಗ್ಗೆ ಯಾರಿಗೂ ದ್ವೇಷ ಅಂಥದ್ದೇನೂ ಕೂಡ ಇರಲಿಲ್ಲ. ಹೀಗಿದ್ದಂಥ ಸಂದರ್ಭದಲ್ಲೇ ನಾನು ಆರಂಭದಲ್ಲಿ ಪ್ರಸ್ತಾಪ ಮಾಡಿದ ಹಾಗೆ ಇದ್ದಕ್ಕಿದ್ದ ಹಾಗೆ ಒಮ್ಮೆ ಮುಂಬೈಗೆ ಹೋಗ್ತಾನೆ, ಅದಾದ ಬಳಿಕ ಸೌದಿ ಅರೇಬಿಯಾಗೆ ಹೋಗ್ತಾನೆ, ವಾಪಸ್ ಆಗ್ತಾನೆ. ವಾಪಸ್ ಆಗ್ತಾ ಇದ್ದ ಹಾಗೆ ಜನರಿಗೆ ಸಹಾಯ ಮಾಡುವಂತಹ ನೆಪದಲ್ಲಿ ಜನರಿಗೆ ಇನ್ನಷ್ಟು ಹತ್ತಿರ ಆಗ್ತಾನೆ. ಅಂತಿಮವಾಗಿ ಅಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾನೆ, ಅದರಲ್ಲಿ ಆಯ್ಕೆಯೂ ಕೂಡ ಆಗ್ತಾನೆ. ಅದಾದ ನಂತರ ಇದ್ದಕ್ಕಿದ್ದ ಹಾಗೆ ತನ್ನನ್ನು ತಾನು ಸ್ವಯಂ ಘೋಷಿತ ದೇವಮಾನವ ಅಂತ ಹೇಳಿ ಘೋಷಣೆ ಮಾಡ್ಕೊಳ್ತಾನೆ.
ನಾನು ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ ಇದ್ರೆ ಆ ಸಮಸ್ಯೆಯನ್ನ ಸರಿ ಮಾಡ್ತೀನಿ, ನಾನು ಜನರಿಗೆ ಆಶೀರ್ವಾದವನ್ನ ಮಾಡ್ತೀನಿ, ಅಥವಾ ದೇವರೇ ನನ್ನ ಕಳಿಸ್ಕೊಟ್ಟಿದ್ದಾನೆ ಎನ್ನುವ ರೀತಿಯಲ್ಲಿ ಹೇಳ್ಕೊಂಡು ಓಡಾಡ್ತಾ ಇರ್ತಾನೆ. ನೋಡ್ತಾ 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 ಇದ್ದ ಹಾಗೆ ಆತನ ಬೆಳವಣಿಗೆಯ ಪರಿಯೇ ಬದಲಾಗಿ ಹೋಗುತ್ತೆ. ಸ್ವಲ್ಪ ದಿನಗಳ ಹಿಂದೆ ಉಂಗುರ ಮಾರ್ತಿದ್ದಂಥವನ ಬದುಕು ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ದೊಡ್ಡ ಮಟ್ಟಿಗೆ ಬದಲಾಗಿ ಹೋಗುತ್ತೆ. ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಐಷಾರಾಮಿ ಜೀವನವನ್ನ ಸಾಗಿಸೋದಕ್ಕೆ ಶುರು ಮಾಡ್ಕೊಳ್ತಾನೆ. ಆತನ ಭಕ್ತ ಸಮೂಹವೂ ಕೂಡ ಜಾಸ್ತಿ ಆಗತ್ತೆ. ಆತನನ್ನು ಆರಾಧಿಸುವಂಥವರ ಸಂಖ್ಯೆಯೂ ಕೂಡ ದಿನೇ ದಿನೇ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲೇ ಸ್ಥಳೀಯ ಪತ್ರಕರ್ತರೊಬ್ಬರು ಇದನ್ನ ಪ್ರಶ್ನೆ ಮಾಡ್ತಾ ಇದ್ರು, ಬೇರೆ ಬೇರೆಯವರು ಕೂಡ ಇದನ್ನ ಅನುಮಾನದ ದೃಷ್ಟಿಯಲ್ಲೇ ನೋಡ್ತಾ ಇದ್ರು. ಹೀಗೆ ಎಲ್ಲವೂ ಕೂಡ ಆಗ್ತಾ ಇತ್ತು. ಆದ್ರೆ ಆತನನ್ನ ಟಚ್ ಮಾಡೋದಕ್ಕೆ ಯಾರಿಗೂ ಕೂಡ ಸಾಧ್ಯ ಆಗ್ತಾ ಇರಲಿಲ್ಲ. ಯಾಕಂದ್ರೆ ಅಷ್ಟೊತ್ತಿಗಾಗ ತನ್ನ ದೊಡ್ಡದಾಗಿರುವಂತ ಒಂದು ಕೋಟೆಯನ್ನು ನಿರ್ಮಿಸಿಕೊಂಡಿದ್ದ. ಹೀಗಿದ್ದಾಗಲೇ ಆತನ ಜಮೀನಿಗೆ ಸಂಬಂಧಪಟ್ಟಾಗ ಒಂದು ದೂರು ದಾಖಲಾಗುತ್ತೆ. ಅಂದ್ರೆ ಆತ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿಕೊಂಡು ಮನೆ ಕಟ್ಟಿದ್ದಾನೆ, ಬಂಗಲೆ ಕಟ್ಟಿದ್ದಾನೆ, ಈ ಆಶ್ರಮದ ರೀತಿಯಲ್ಲಿ ಒಂದಷ್ಟೆಲ್ಲವನ್ನೂ ಕೂಡ ಕಟ್ಟಿದ್ದಾನೆ. ಈ ರೀತಿಯಲ್ಲಿ ಒಂದಷ್ಟು ದೂರು ಎಲ್ಲವೂ ಕೂಡ ದಾಖಲಾಗುತ್ತೆ. ಆ ಒತ್ತುವರಿ ದೂರು ದಾಖಲಾಗಿ ಸ್ವಲ್ಪ ದಿನಗಳ ಕಾಲ ಏನೂ ಆಗ್ಲಿಲ್ಲ, ಆತನನ್ನ ಯಾರೂ ಕೂಡ ಪ್ರಶ್ನೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗ್ಲಿಲ್ಲ. ಅದಾದ ಬಳಿಕ ಇದ್ದಕ್ಕಿದ್ದ ಹಾಗೆ ಆತನಿಗೆ ನೋಟಿಸ್ ಸರ್ವ್ ಆಗುತ್ತೆ. ನೋಟಿಸ್ ಸರ್ವ್ ಆಗ್ತಾ ಇದ್ದ ಹಾಗೆ ಆತ ತಲೆ ಮರೆಸಿಕೊಂಡು ಬಿಡ್ತಾನೆ. ಆಗ ಆತನ ಬಗ್ಗೆ ಅನುಮಾನ ಎಲ್ಲವೂ ಕೂಡ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಅದೇ ಒತ್ತುವರಿ ದೂರಿನ ಆಧಾರದ ಮೇಲೆ ಇನ್ನಷ್ಟು ತನಿಖೆಯನ್ನ ತೀವ್ರಗೊಳಿಸಿದಾಗ ಹಾಗೆ ಸ್ಥಳೀಯ ವಾಹಿನಿಯವರೊಬ್ಬರು ಸ್ಟಿಂಗ್ ಆಪರೇಷನ್ ಅನ್ನು ಕೂಡ ಮಾಡ್ತಾರೆ. ಇದೆಲ್ಲವನ್ನು ಕೂಡ ಮಾಡಿದ ಸಂದರ್ಭದಲ್ಲಿ ಬಾಬಾನ ಅಸಲಿಯತ್ತು ಬಯಲಾಗಿ ಹೋಗುತ್ತೆ. ಈತ ಸಾಮಾನ್ಯವಾದಂಥ ಬಾಬಾ ಅಲ್ಲ, ಈತನ ಈ ಐಷಾರಾಮಿ ಜಗತ್ತಿನ ಹಿಂದೊಂದು ಕರಾಳ ಲೋಕ ಇದೆ ಎನ್ನುವಂಥ ಸಂಗತಿ ಗೊತ್ತಾಗತ್ತೆ. ಅದೇನು ಅನ್ನೋದನ್ನ ಈಗ ಹೇಳ್ತೀನಿ ಕೇಳಿ. ಈತ ಆರಂಭದಲ್ಲಿ ಇಲ್ಲೇ ಇರ್ತಾನಲ್ಲ, ಇಲ್ಲಿದ್ದಾಗ ಯಾವುದೇ ಸಮಸ್ಯೆ ಇರೋದಿಲ್ಲ. ಮುಂಬೈ, ಸೌದಿ ಅರೇಬಿಯಾ ಈ ರೀತಿಯೆಲ್ಲ ಹೋಗ್ತಾ ಇದ್ದ ಹಾಗೆ ಅಲ್ಲಿ ಆತನಿಗೆ ಈ ಮತಾಂತರದ ಗ್ಯಾಂಗ್ ಅಥವಾ ಕನ್ವರ್ಷನ್ ಗ್ಯಾಂಗ್ ಅಂತ ಏನು ಕರಿತೀವಿ, ಆ ಗ್ಯಾಂಗ್ನ ಪರಿಚಯ ಆಗತ್ತೆ. ಆ ಗ್ಯಾಂಗ್ನ ಮೂಲಕ ಈತನಿಗೆ ದೊಡ್ಡ ಮಟ್ಟಿಗಿನ ಫಂಡ್ ಸಿಗೋದಿಕ್ಕೆ ಆರಂಭ ಆಗತ್ತೆ. ಅಲ್ಲಿಂದ ಆತನಿಗೆ ಕೋಟ್ಯಾಂತರ ರೂಪಾಯಿ ಹಣ ಬರೋದಕ್ಕೆ ಶುರುವಾಗತ್ತೆ. ಅವರು ಈತನಿಗೆ ಕೊಟ್ಟಂತ ಕೆಲಸ ಏನಪ್ಪಾ ಅಂದ್ರೆ, ನೀವು ಹೆಣ್ಣು ಮಕ್ಕಳನ್ನ, ಹಿಂದೂ ಸಮುದಾಯಕ್ಕೆ ಸೇರಿದಂತ ಹೆಣ್ಣು ಮಕ್ಕಳನ್ನ ಮತಾಂತರ ಮಾಡಬೇಕು, ಅವರನ್ನ ಕನ್ವರ್ಟ್ ಮಾಡಬೇಕು ಎನ್ನುವ ರೀತಿಯಲ್ಲಿ ಆ ಟಾಸ್ಕ್ ಅನ್ನ ಪಡೆದುಕೊಂಡು ಬಂದಂತ ಈ ಬಾಬಾ ತನ್ನನ್ನು ತಾನು ಸ್ವಯಂ ಘೋಷಿತ ದೇವಮಾನವ ಅಂತ ಹೇಳ್ಕೊಂಡು ಓಡಾಡ್ತಾ ಇರ್ತಾನಲ್ಲ, ಅದೇ ಸೋಗಿನಲ್ಲಿ ಭಕ್ತರ ಸಂಖ್ಯೆಯನ್ನು ಕೂಡ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಾನಲ್ಲ. ಹೀಗೆ ಮಾಡ್ತಾ ಮಾಡ್ತಾ ಏನ್ ಮಾಡ್ತಾನೆ ಅಂದ್ರೆ, ತಾನೊಬ್ಬ ಬಾಬಾ, ನಾನು ಆರೋಗ್ಯ ಸಮಸ್ಯೆಯನ್ನ ಸರಿ ಮಾಡ್ತೀನಿ ಅಂತ ಹೇಳಿ ಈ ಬಡ ಸಮುದಾಯ ಅಥವಾ ಈ ಆರ್ಥಿಕವಾಗಿ ಹಿಂದುಳಿದಂಥ ಸಮುದಾಯದ ಹೆಣ್ಣು ಮಕ್ಕಳನ್ನೇ ಈತ ಗುರಿ ಮಾಡ್ಕೊಳ್ತಾ ಹೋಗ್ತಾನೆ. ಹಿಂದೂ, ಸಿಖ್, ಹೀಗೆ ಮುಸ್ಲಿಂ ಅಲ್ಲದ ಬೇರೆ ಬೇರೆ ಧರ್ಮಕ್ಕೆ ಯಾರ ಸೇರಿರ್ತಾರೆ, ಅದರಲ್ಲಿ ಬಡ ಹೆಣ್ಣು ಮಕ್ಕಳು ಯಾರಿದ್ದಾರೆ ಅವರನ್ನ ಗುರಿಯಾಗಿಸ್ಕೊಳ್ತಾ ಹೋಗ್ತಾನೆ. ಅಂದ್ರೆ ಅವ್ರಿಗೆ ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ ಇದ್ರೆ ಆರೋಗ್ಯ ಸಮಸ್ಯೆ ಸರಿ ಮಾಡ್ತೀನಿ ಅನ್ನೋದು, ಇಲ್ಲ ಆರ್ಥಿಕವಾಗಿ ಹಿಂದುಳಿದ್ರೆ ನಿಮಗೆ ಸಹಾಯ ಮಾಡ್ತೀನಿ ಅನ್ನೋದು, ಈ ರೀತಿಯಾಗಿ ಒಂದಷ್ಟು ನೆಪವನ್ನ ಹೇಳೋದು, ಇಲ್ಲ ಅಂದ್ರೆ ದೇವರ ಹೆಸರಲ್ಲಿ ಅವರನ್ನ ಹೆದರಿಸಿ ಅವರನ್ನ ಕನ್ವರ್ಟ್ ಮಾಡೋದಿಕ್ಕೆ ಈತ ಶುರು ಮಾಡ್ಕೊಳ್ತಾ ಹೋಗ್ತಾನೆ.
ಬರ್ತಾ ಬರ್ತಾ ಏನು ಮಾಡ್ತಾನೆ ಅಂದ್ರೆ, ಒಂದೊಂದು ಕನ್ವರ್ಷನ್ಗೆ ಯಾರ್ಯಾರು ಕನ್ವರ್ಟ್ ಆಗ್ತಾರೋ ಅವರಿಗೆ 10ರಿಂದ 15 ಲಕ್ಷ ರೂಪಾಯಿ ಹಣವನ್ನ ಕೂಡ ಕೊಡೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಅದೇ ಸಂದರ್ಭದಲ್ಲಿ ಈತನ ಗ್ಯಾಂಗ್ಗೆ ಇನ್ನಿಬ್ರು ಖತರ್ನಾಕ್ಗಳು ಸೇರ್ಪಡೆ ಆಗ್ತಾರೆ. ಒಬ್ಬಳ ಹೆಸರು ನೀತು ಅಂತ ಹೇಳಿ, 7ನೇ ಕ್ಲಾಸ್ವರೆಗೆ ಏನೋ ಓದ್ಕೊಂಡಿದ್ಲಂತೆ. ಅದಾದ ಬಳಿಕ ಆಕೆ ಮುಸ್ಲಿಂ ಸಮುದಾಯಕ್ಕೆ ಕನ್ವರ್ಟ್ ಆಗ್ತಾಳೆ. ಈಗ ನಸ್ರಿನ್ ಆಗಿ ಬದಲಾಗಿದ್ದಾಳೆ. ಆತನ ಗಂಡನ ಹೆಸರು ನವೀನ್ ಅಂತ ಹೇಳಿ, ಆತನು ಕೂಡ ಮುಸ್ಲಿಂ ಸಮುದಾಯಕ್ಕೆ ಕನ್ವರ್ಟ್ ಆಗಿದ್ದಾನೆ. ಇವರಿಬ್ರು ಈ ಬಾಬಾನಿಗೆ ಅದು ಹೇಗೋ ಪರಿಚಯ ಆಗ್ತಾರೆ. ಪರಿಚಯ ಆದ ಬಳಿಕ ಈತನ ಗ್ಯಾಂಗ್ಗೆ ಸೇರ್ಕೊಳ್ತಾರೆ. ಈ ನೀತು ಮತ್ತೆ ನವೀನ್ ಕೆಲಸವೂ ಕೂಡ ಅದೇ, ಜನರಿಗೆ ಹಣದ ಆಮಿಷವನ್ನು ಒಡ್ಡೋದು, ಇಲ್ಲ ಅಂತಾದ್ರೆ ಬಾಬಾ ದೇವರು ಆತ ಹಾಗೆ ಹೀಗೆ ಅಂತೇಳಿ ಜನರ ಹತ್ರ ಹೊಗಳೋದು, ಅವರನ್ನ ಈತನ ಹತ್ರ ಕರ್ಕೊಂಡು ಬರೋದು, ಅದಾದ ಬಳಿಕ ಕನ್ವರ್ಟ್ ಮಾಡೋದು, ಇಂತಹ ಕೆಲಸವನ್ನ ಮಾಡ್ತಾ ಇರ್ತಾರೆ. ಈ ರೀತಿಯಾಗಿ ಇಲ್ಲಿಯವರೆಗೆ 1500ಕ್ಕೂ ಅಧಿಕ ಹೆಣ್ಣು ಮಕ್ಕಳನ್ನ ಕನ್ವರ್ಟ್ ಮಾಡಿದ್ದಾರಂತೆ. ಸಾವಿರಾರು ಹೆಣ್ಣು ಮಕ್ಕಳನ್ನ ಕನ್ವರ್ಟ್ ಮಾಡುವಂತ ಪ್ಲಾನ್ ಅನ್ನ ಹೊಂದಿದ್ರಂತೆ. ದೊಡ್ಡದಾಗಿರುವಂತ ಒಂದು ಕನ್ವರ್ಷನ್ ಗ್ಯಾಂಗ್ ಅನ್ನೇ ಇವರು ಕಟ್ಕೊಂಡಿದ್ರು. ಆದ್ರೆ ಯಾರಿಗೂ ಕೂಡ ಈ ವಿಚಾರ ಗೊತ್ತಾಗಿರಲಿಲ್ಲ. ಈತ ದೊಡ್ಡ ದೇವಮಾನವ, ಈತ ಹಾಗೆ ಹೀಗೆ ಅಂತ ನಂಬಿಬಿಟ್ಟಿದ್ರು. ಹೀಗಾಗಿ ಏನೇ ದೂರು ಕೊಟ್ಟರು ಪ್ರಯೋಜನ ಆಗ್ತಿರ್ಲಿಲ್ಲ. ಒಂದು ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ಹಿಡಿದು ಜಿಲ್ಲಾಧಿಕಾರಿಗಳಿಂದ ಹಿಡಿದು ಸ್ಥಳೀಯ ರಾಜಕಾರಣಿಗಳು ಕೂಡ ಈತನಿಗೆ ಆತ್ಮೀಯರಿದ್ದ ಕಾರಣಕ್ಕಾಗಿ ಏನೂ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಆದ್ರೆ ಇದೀಗ ಈತನ ಎಲ್ಲ ಬಂಡವಾಳವೂ ಕೂಡ ಬಯಲಾಗಿದೆ. ಈತನ ದುಬಾರಿ ಬಂಗಲೆಗೆ ಇದೀಗ ಬುಲ್ಡೋಜರ್ನ ನುಗ್ಗಿಸಲಾಗಿದೆ. ಅಲ್ಲಿದ್ದಂಥ ಐಷಾರಾಮಿ ವಸ್ತುಗಳನ್ನು ನೋಡಿ ಸ್ವತಃ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಜೊತೆಗೆ 40 ಅಕೌಂಟ್ಗಳನ್ನ ಈತ ಮ್ಯಾನೇಜ್ ಮಾಡ್ತಾ ಇದ್ದಂತೆ. ಅದಕ್ಕೆ ಬೇರೆ ಬೇರೆ ಕಡೆಗಳಿಂದ 106 ಕೋಟಿ ರೂಪಾಯಿಯಷ್ಟು ಹಣ ಬಂದಿದೆ. ಅದು ಕೂಡ ಮಧ್ಯಪ್ರಾಚ್ಯದ ಇಸ್ಲಾಮಿಕ್ ದೇಶಗಳಿಂದ ಬಂದಿರುವಂತಹ ಹಣ ಅಂತ ಗೊತ್ತಾಗ್ತಾ ಇದೆ. ನಿನ್ನೆಗೆ 106 ಕೋಟಿ ಅಂತ ಹೇಳಲಾಗ್ತಿತ್ತು. ಈಗ ಬರ್ತಿರುವಂತಹ ಅಪ್ಡೇಟ್ ಪ್ರಕಾರ 500 ಕೋಟಿಗೂ ಅಧಿಕ ಹಣ ಬಂದಿದೆ ಎನ್ನುವಂತ ಅಪ್ಡೇಟ್ ಇದೀಗ ಸಿಗ್ತಾ ಇದೆ. ಈ ರೀತಿಯಾಗಿ ಅಲ್ಲಿಂದ ಬಂದಂತ ಫಂಡ್ ಅನ್ನ ಈತ ತನ್ನ ಐಷಾರಾಮಿ ಜೀವನಕ್ಕೆ ಜೊತೆಗೆ ಈ ರೀತಿಯಾಗಿ ಕನ್ವರ್ಷನ್ಗೆ ಬಳಸಿಕೊಳ್ತಿದ್ದ ಎನ್ನುವಂಥ ಸಂಗತಿ ಎಲ್ಲವೂ ಕೂಡ ಬಟಾ ಬಯಲಾಗಿದೆ. ಸದ್ಯ ಆತನನ್ನು ಅರೆಸ್ಟ್ ಮಾಡಲಾಗಿದೆ. ಆತನ ಗೆಳತಿಯಾಗಿರುವಂಥ ನೀತು, ನೀತು ಗಂಡ ನವೀನ್, ಇವರೆಲ್ಲರನ್ನೂ ಕೂಡ ಇದೀಗ ಅರೆಸ್ಟ್ ಮಾಡಿ ಜೈಲಿಗೆ ತಳ್ಳಲಾಗಿದೆ. ಇನ್ನು ಯಾವ್ಯಾವ ವಿಚಾರ ಇದೆ ಇವರ ಹಿಂದೆ ಅಂತ ಹೇಳಿ ಕೆದಕುವಂತ ಕೆಲಸವನ್ನ ಮಾಡಲಾಗ್ತಿದೆ. yogi adithanath ಇದೀಗ ಖಡಕ್ಕಾದಂತ ವಾರ್ನಿಂಗ್ ಕೊಟ್ಟಿದ್ದಾರೆ, ಇಂತಹ ದ್ರೋಹಿಗಳನ್ನ ನಾವು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ. ಸದ್ಯನ ಆತನ ಆಸ್ತಿ ಪಾಸ್ತಿ ಎಲ್ಲವನ್ನೂ ಕೂಡ ಮುಟ್ಟುಗೋಲು ಹಾಕಿಕೊಳ್ಳಲಾಗ್ತಾ ಇದೆ. ಒಟ್ಟಾರೆಯಾಗಿ ದೇವರ ಹೆಸರಲ್ಲಿ ಈತ ಮಾಡಿದ್ದು ಅನಾಚಾರದ ಕೆಲಸ. ಬಂಧುಗಳೇ, ನಿಮ್ಗೆ ಏನನ್ಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.